Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೌಂಡ್ ಹೊರಗಡೆ ಏನೋ ಆಟೋ ಬಂತ, ಅದ್ರದ್ದು ಸೌಂಡ್ ಬರ್ತಾ ಇದೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಗಲೇ ಟೈಮ್ ಬಂದು 1:15 ಆಗಿದೆ. ಸೊ ಇವಾಗ ಮಧ್ಯಾಹ್ನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನದ ಊಟಕ್ಕೆ ಉಪ್ಸಾರು ಮಾಡಿದ್ದೀನಿ. ಮತ್ತು ಉಪ್ಸಾರು ಜೊತೆಗೆ ಆಮ್ಲೆಟ್ ಹಾಕೋಣ ಅಂತ ಹೇಳ್ಬಿಟ್ಟು ಬೇಳೆ ಉಪ್ಸಾಂಬಾರು ಮಾಡ್ತಾಯಿದ್ದೀನಿ. ಸೊಪ್ಪೇನೂ ಹಾಕಿಲ್ಲ. ಇದು ಬಂದು ಫ್ರೆಂಡ್ಸ್ ನಂದು ವೆಡ್ನೆಸ್ಡೇ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇರೋದು, ಥರ್ಸ್ಡೇ ವ್ಲಾಗಲ್ಲ ಇದು. ಸೊ ಮಧ್ಯಾಹ್ನ ನಾನು ಊಟ ಕೇಳಿದಾಗೆ ಉಪ್ಸಾರು ಜೊತೆಗೆ ಇವಾಗ ಆಮ್ಲೆಟ್ ಹಾಕ್ಕೊಳ್ತಾ ಇದ್ದೀನಿ. ಪ್ಲೇನ್ ಆಗಿರುತ್ತಲ್ವ ಉಪ್ಸಾರು, ಸೊ ಅದಕ್ಕೆ ಸೈಡಿಗೆ ಏನಾದರೂ ಕಬಾಬ್ ಅಥವಾ ಆಮ್ಲೆಟ್ ಆ ಥರ ಇದ್ದರೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಇಲ್ಲಾಂದರೆ ಎಗ್ ಬುರ್ಜಿ ಕೂಡ ಚೆನ್ನಾಗಿರುತ್ತೆ. ಬಟ್ ನನಗೆ ಎಗ್ ಬುರ್ಜಿ ಏನಾಗುತ್ತೆ ಅಂದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ವಾಮಿಟ್ ಮಾಡೋ ತನಕ ಆಗೋದೇ ಇಲ್ಲ ತಿಂದಮೇಲೆ. ಸೊ ಹಾಗಾಗಿ ನಾನು ಸ್ವಲ್ಪ ಎಗ್ ಬುರ್ಜಿ ಹಾಗೆ ಸೈಡ್ ತಿನ್ನಲ್ಲ, ಬಟ್ ಚಪಾತಿ ಜೊತೆ ತಿನ್ನಲಿಕ್ಕೆ ಏನಾಗಲ್ಲ ಚಪಾತಿ ಜೊತೆ ಎಲ್ಲ ತಿಂದಾಗ. ಬಟ್ ಸೈಡ್ಸಾಗಿ ಯೂಸ್ ಮಾಡಿಕೊಂಡ್ರೆ ನಂಗೆ ಆಗೋದಿಲ್ಲ, ಏನೋ ಒಂಥರ ಜಾಸ್ತಿ ಗ್ಯಾಸ್ಟ್ರಿಕ್ ಆದಂಗೆ ಅನಿಸ್ಬಿಡುತ್ತೆ. ಹಂಗಾಗಿ ಆಮ್ಲೆಟೇ ಹಾಕ್ತಿದ್ದೀನಿ. ಆಲ್ರೆಡಿ ಮುದ್ದೆ ಕೂಡ ಮಾಡಿಟ್ಟಿದ್ದೀನಿ. ಸೊ ಹಾಗಾಗಿ ಮುದ್ದೆ ಎಲ್ಲ ತಣ್ಣಗಾಗೋಷ್ಟರಲ್ಲಿ ಬೇಗ ಹಾಕ್ಕೊಟ್ಬಿಡೋಣ ಊಟಕ್ಕೆ ಅವ್ರಿಗೂ ಕೂಡ ಅಂತ ಹೇಳ್ಬಿಟ್ಟು ಆಮ್ಲೆಟ್ ಹಾಕ್ಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಒಣ ಹಾಕೋದಿದೆ, ಮಿಷಿನಲ್ಲೇ ಇದೆ. ನಾನು ಇನ್ನೂ ಮಿಷನ್ ಆಫ್ ಮಾಡಿದ್ದೀನಿ ಅಷ್ಟೇ, ಬಟ್ಟೆ ಎಲ್ಲ ತೆಗ್ದಿಲ್ಲ ಈಚೆಗೆ. ಇನ್ನು ಹಸ್ಬೆಂಡ್ ಬರ್ತಾರೆ, ಅವರು ಕರೆಕ್ಟ್ ಟೈಮ್ಗೆ ಊಟ ಇರಬೇಕು. ಸೊ ಫಸ್ಟು ಅಡುಗೆ ಮನೆದು ಒಂದು ಸ್ವಲ್ಪ ಮುಗಿಸ್ಬಿಟ್ಟು ಆಮೇಲೆ ಹೋಗೋಣ ಅಂತ. ಕಂಟಿನ್ಯೂಸ್ ಆಗಿ ಮಳೆ ಇರ್ತಾಯಿತ್ತು, ಬಟ್ ಇವಾಗ ಏನಂತ ಅಂದರೆ ಒಂದು 2-3 ದಿನದಿಂದ ಸ್ವಲ್ಪ ಬಿಸಿಲು ಬರ್ತಾಯಿದೆ, ಅದು ಸಮಾಧಾನ. ಹಂಗಾಗಿ ಬಟ್ಟೆ ಎಲ್ಲ ಒಣಗಾಕೋಬೋದು. ಇಲ್ಲ ಅಂತ ಅಂದರೆ ಒಂದೆರಡು ಮೂರು ಸತ ಎತ್ತದು, ಮಳೆ ಬಂತು ಅಂತ ಮತ್ತೆ ಎತ್ಕೊಂಡು ಬರೋದು, ಮತ್ತೆ ಮಳೆ ಎಲ್ಲ ನಿಂತ ಮೇಲೆ ಹಾಕೋದು, ಹಿಂಗೆ ಆಗ್ತಾಯಿತ್ತು. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಸೊ ಇವಾಗ ಅವರಿಗೆ ಊಟಕ್ಕೆ ಹಾಕ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ತಟ್ಟೆಗೆ ಬಡಿಸ್ತಾ ಇದ್ದೀನಿ. ಮೊಟ್ಟೆ ಆಮ್ಲೆಟ್ ಹಾಗೆ ಜೊತೆಗೆ ಮುದ್ದೆ ನೋಡ್ತಾ ಇರ್ಬೋದು ರೆಡಿ ಆಗಿದೆ. ಇವಾಗ ಬಿಸಿ ಬಿಸಿ ಸಾಂಬಾರು ಹಾಕ್ತಾಯಿದ್ದೀನಿ. ನಾನು ಸೊಪ್ಪು ಹಾಕಿಲ್ದೇ ಇರೋದ್ರಿಂದ ಬೇಳೆ ಉಪ್ಸಾರು ಸ್ವಲ್ಪ ಏನಂದರೆ ತೆಳು ಅಂತ ಅನ್ನಿಸ್ತಿದೆ. ಬೇಳೆ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಸ್ಮ್ಯಾಶ್ ಆಗಬೇಕಿತ್ತು ಅಂತ ಅನ್ನಿಸ್ತು. ನಾನು ಬೇಗನೆ ಆಫ್ ಮಾಡಿದೆ, ಇನ್ನು ಸ್ವಲ್ಪ ಬೆಂದಿದೆ ಅಂತ ಅಂದ್ಕೊಂಡೆ. ಬೇಳೆ ಎಲ್ಲ ಆಲ್ಮೋಸ್ಟ್ ಬೆಂದಿದೆ, ಬಟ್ ತೀರಾ ಸ್ಮ್ಯಾಶ್ ಆಗಿಲ್ಲ ಅಷ್ಟೇ ಉಪ್ಸಾರಿಗೆ. ಸೊ ಇವಾಗ ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಚಟ್ನಿ ಮಾಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಕೆಲವೊಂದು ಸಲ ಹಸಿರು ಮೆಣಸಿನ್ಕಾಯಿ ಚಟ್ನಿ ಮಾಡ್ಕೊಳ್ತೀವಿ. ಸೊ ಇಬ್ಬರು ಕೂಡ ಕೂತ್ಕೊಂಡಿದ್ವಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಾಗಲಿ ಈವ್ನಿಂಗ್ ವ್ಲಾಗ್ನ ಹಂಗೆ ಶೇರ್ ಮಾಡ್ತಾಯಿದ್ದೀನಿ. ಈವ್ನಿಂಗ್ ವ್ಲಾಗ್ ಅಷ್ಟೊಂದೆಲ್ಲ ಶೇರ್ ಮಾಡಿಲ್ಲ, ಹಸ್ಬೆಂಡ್ ಸೊಪ್ಪೆಲ್ಲ ಒಗ್ಗರಣೆ ಮಾಡೋದಕ್ಕೆ ನನಗೆ ಹೆಚ್ಚಿಕೊಡ್ತಾ ಇದ್ದಾರೆ.
ಹಾಗೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 8:40 ಆಗಿದೆ. ಹೊರಗಡೆ ಹೋಗಿ ಸ್ವಲ್ಪ ತರಕಾರಿ ಸೊಪ್ಪು ಅದೆಲ್ಲ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಇವಾಗ ಸೊಪ್ಪಿನ ಪಲ್ಯ ಕೂಡ ರೆಡಿ ಆಗ್ತಾಯಿದೆ.
ಸೊಪ್ಪಿನ ಪಲ್ಯ ಎಲ್ಲ ಮಾಡ್ಲಿಕ್ಕೆ ಇಟ್ಬಿಟ್ಟು ಸ್ವಲ್ಪ ಒಗ್ಗರಣೆ ಎಲ್ಲ ಮಾಡಿ ಹಾಗೆ ಪ್ಲೇಟ್ ಮುಚ್ಚಿಟ್ಟಿದ್ದೀನಿ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್, ಇದು ಬಂದು ಗುರುವಾರದ ವ್ಲಾಗ್. ಗುರುವಾರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ರಾಘವೇಂದ್ರ ಸ್ವಾಮಿ ಸಾಯಿಬಾಬಾಗೆ ತುಳಸಿ ಎಲ್ಲ ತೊಗೊಂಡು ಬಂದಿದ್ದೆ. ಸೊ ಹಿಂದಿನ ದಿನವೇ ತುಳಸಿ ಎಲ್ಲ ತೊಗೊಂಡು ಬಂದು ಇನ್ನು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತಾ ಅಷ್ಟೋತ್ತರ ನಾಮಾವಳಿ ಓದಬೇಕು. ಸೊ ಹಾಗಾಗಿ ದೀಪ ಎಲ್ಲ ಹಚ್ಬಿಟ್ಟು ಅಷ್ಟೋತ್ತರ ನಾಮಾವಳಿ ಕೂಡ ಓದಿ ಮುಗಿಸ್ದೆ.
ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಒಂದಷ್ಟು ಸ್ಯಾರಿಗಳು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ನಾನು ಎಲ್ಲ ಫಂಕ್ಷನ್ಸ್ಗೆ ಏನಾರು ಅಟೆಂಡ್ ಮಾಡ್ತೀನಿ, ಮತ್ತು ಅದು ಸ್ಯಾರಿಗಳೆಲ್ಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಬಾರ್ಡರ್ ಸ್ಯಾರಿ ಆಗಿರ್ಬೋದು, ಫ್ಯಾನ್ಸಿ ಸ್ಯಾರಿ ಆಗಿರ್ಬೋದು, ಎಲ್ಲ ಕೂಡ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಚಿಂಟು ಅಲಾರಮ್ ಸೌಂಡ್ ಆಯಿತು, ಆಫ್ ಮಾಡಪ್ಪ. ಇವಾಗ ಅಟ್ಲೀಸ್ಟ್ ಅದನ್ನೆಲ್ಲ ತೆಗೆದು ಸ್ವಲ್ಪ ಸಪ್ರೇಟ್ ಮಾಡಿಡೋಣ ಅಂತ. ಅದರಲ್ಲೂ ರೀಸೆಂಟ್ ಸ್ಯಾರೀಸ್ನೆಲ್ಲ ಸ್ವಲ್ಪ ಹಾಗೆ ಮಾಡಿಬಿಟ್ಟಿದ್ದೀನಿ ಇವಾಗ. ಹಂಗಾಗಿ ಸ್ವಲ್ಪ ಬಾರ್ಡರ್ ಸ್ಯಾರಿ ಬೇರೆ, ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ಬೇರೆ, ಸಪ್ರೇಟ್ ಸಪ್ರೇಟ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಮಾಡ್ತಾ ಇದ್ನಲ್ಲ, ಹಾಗೆ ರೀಸೆಂಟ್ ಸ್ಯಾರಿ ಕಲೆಕ್ಷನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾಗ ಆಗುತ್ತೆ, ಮತ್ತು ನಾನು ಕೂಡ ಅದೆಲ್ಲ ಸಪ್ರೇಟ್ ಮಾಡಿ ಜೋಡಿಸಿದಾಗ ಆಗುತ್ತೆ ಅಂತ ಅಂದ್ಬಿಟ್ಟು. ಹೆಣ್ಮಕ್ಳಿಗೆ ಏನಂತ ಅಂದರೆ, ನಮ್ಗೆ ತೊಗೋಬೇಕಾದ್ರೆ ಎಲ್ಲನೂ ಖುಷಿನೇ, ಬಟ್ ಎಲ್ಲನೂ ನೀಟಾಗಿ ಮತ್ತೆ ಏನಾದರೂ ಅರ್ಜೆಂಟಾಗಿ ಎಲ್ಲಾರು ಹೋಗ್ಬೇಕಂದ್ರೆ, ಅರ್ಜೆಂಟಾಗಿ ರೆಡಿ ಆಗಬೇಕಂದ್ರೆ ಕಬೋರ್ಡ್ ಅಂತೂ ನೋಡೋಕ್ಕೆ ಆಗಲ್ಲ, ಹಂಗಾಗ್ಬಿಡುತ್ತೆ. ಇಲ್ಲಾಂದರೆ ಫಸ್ಟ್ ಜೋಡಿಸ್ದಾಗ ಎಲ್ಲ ನೀಟಾಗಿರುತ್ತೆ, ಬಟ್ ಅರ್ಜೆಂಟಲ್ಲಿ ಅಲ್ಲಿ ಇಲ್ಲಿ ಹೋಗೋದು, ಫಂಕ್ಷನು ಅದು ಇದು ಅಂತ ಬಂದಾಗ ಹಂಗೆ ತೆಗೆದು ಬಿಡೋದು. ಸೊ ನಂದು ಹಂಗೆ ಆಗಿದೆ. ಎಲ್ಲರೂ ಹಂಗೆ ಅಂತಲ್ಲ, ಅದ್ರಲ್ಲಿ ನಾನು ಸ್ವಲ್ಪ ಹೆಂಗೆ ಅಂದರೆ ಸ್ವಲ್ಪ ಎಲ್ಲ ಮಿಕ್ಸ್ ಥರ ಆಗ್ಬಿಟ್ಟೈತೆ. ಬಾರ್ಡರ್ ಸೀರೆ ಮತ್ತು ಫ್ಯಾನ್ಸಿ ಸೀರೆ ಎಲ್ಲನೂ ಅದಕ್ಕೆ ಸ್ವಲ್ಪ ಸಪ್ರೇಟ್ ಮಾಡಿ ಇಟ್ಬಿಡೋಣ ಜೋಡಿಸಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಸ್ಯಾರಿ ಫ್ರೆಂಡ್ಸ್ ನೋಡಿರ್ಬೋದು ನೀವು, ಆಲ್ರೆಡಿ ನಾನು ಶೇರ್ ಮಾಡಿದ್ದೆ ಈ ಸ್ಯಾರಿನ. ಚೆನ್ನಾಗಿದೆ, ಕುಚ್ಚು ಕೂಡ ಹಾಕ್ಸಿದ್ದೀನಿ ನೋಡಿ, ನೋಡ್ತಾ ಇರ್ಬೋದು. ಈ ಥರ ಕುಚ್ಚು ಹಾಕ್ಸಿದ್ದೀನಿ. ಕಲರ್ ಕಾಂಬಿನೇಷನ್ ಪರ್ಪಲ್ ಮತ್ತು ಆರೆಂಜ್ ಕಾಂಬಿನೇಷನ್ ಬಂದಿದೆ. ಸೊ ಹಾಗಾಗಿ ಕುಚ್ಚು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ಇದನ್ನ ಹಂಗೆ ಫೋಲ್ಡ್ ಮಾಡಿ ಅದಾದ್ರೂ ಪ್ಲೇಸಿಗೆ ಇಟ್ಬಿಡೋಣ, ಬಾರ್ಡರ್ ಸ್ಯಾರಿ ಮತ್ತು ಇದು ಎಲ್ಲ ಒಂದು ಕಡೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದ್ರದ್ದು ಬ್ಲೌಸ್ದು ವರ್ಕ್ ಕೂಡ ಮಾಡಿಸಿದ್ದೆ ನಾನು. ಆ ಸ್ಯಾರಿದು ಬ್ಲೌಸ್ ವರ್ಕ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಆಲ್ರೆಡಿ. ಹಾಗಾಗಿ ಇವತ್ತೇನು ಅದನ್ನು ಶೇರ್ ಮಾಡ್ತಾ ಇಲ್ಲ ನಾನು. ಏನಕ್ಕಂತ ಹೇಳಿದ್ರೆ ಬ್ಲೌಸ್ ಕೆಲವೊಂದು ಸ್ಯಾರಿ ಜೊತೆ ಇದೆ, ಕೆಲವೊಂದು ಬೇರೆ ನಾನು ಅದರದ್ದೇ ಆದ ಒಂದು ಬಾಕ್ಸ್ ಬ್ಲೌಸ್ಗಳನ್ನ ಇಡೋದಕ್ಕೆ ಅಂತ ಅಂದ್ಬಿಟ್ಟು ಹಾಗಾಗಿ ಅಲ್ಲಿಟ್ಟಿದ್ದೀನಿ. ಇದು ಫ್ರೆಂಡ್ಸ್ ನೋಡಿರ್ಬೋದು, ರೀಸೆಂಟಾಗಿ ಗೋಲ್ಡ್ ಸ್ಯಾರಿ ನೋಡಿರ್ತೀರ. ಏನಕ್ಕಂದರೆ ಮದ್ವೆಗೆ ವೇರ್ ಮಾಡಿದ್ದೆ ಅಲ್ವಾ, ಹಂಗಾಗಿ ನೋಡಿರ್ತೀರ, ಎಲ್ರಿಗೂ ಗೊತ್ತಿರುತ್ತೆ ಮದ್ವೆಗೆ ವೇರ್ ಮಾಡಿದ್ನಲ್ಲ ಇದನ್ನು ಅಂತ ಹೇಳ್ಬಿಟ್ಟು. ಈ ಸ್ಯಾರಿ ನನಗೆ ಸಖತ್ ಇಷ್ಟ ಫ್ರೆಂಡ್ಸ್. ಏನೋ ಅಂತ ಸ್ಮೂತಾಗಿ ಚೆನ್ನಾಗಿದೆ, ಸಖತ್ತಾಗಿದೆ ಸ್ಯಾರಿ ಅಂತೂ, ಒಳ್ಳೆ ಫೀಲ್ ಮತ್ತು ಚೆನ್ನಾಗೂ ಕಾಣಿಸ್ತಾ ಇತ್ತು ನನಗೂ ಈ ಸ್ಯಾರಿ. ಹಾಗಾಗಿ ಇದು ಒಂಥರ ನನಗಿಷ್ಟ ಈ ಸ್ಯಾರಿ.
ಇದು ನೋಡಿ, ರೀಸೆಂಟಾಗಿ ಫಂಕ್ಷನ್ಗೆ ಹಾಕೊಂಡು ಹೋಗಿದ್ದೆ ಅಲ್ವಾ. ಸೊ ನಾನು ಹೇಳ್ದಾಗೆ ನೋಡಿ ಎಲ್ಲ ಒಟ್ಟಿಗೆ ಇಟ್ಬಿಟ್ಟಿದ್ದೀನಿ. ಫ್ಯಾನ್ಸಿ ಸ್ಯಾರಿ ಮತ್ತು ಬಾರ್ಡರ್ ಸ್ಯಾರಿ ಎಲ್ಲ ಒಟ್ಟಿಗೆ ಇಟ್ಟಿದ್ದೀನಿ. ಈ ಸ್ಯಾರಿನೂ ಚೆನ್ನಾಗಿದೆ ಫ್ರೆಂಡ್ಸ್. ಅಂದರೆ ಇದಕ್ಕೆ ಕಾಂಟ್ರಾಸ್ಟ್ ಬಂದಿದೆ, ಬ್ಲೌಸು ಕಾಂಟ್ರಾಸ್ಟ್ ಬಂದಿದೆ, ಈ ಥರ ಸ್ಟೋನ್ ವರ್ಕ್ ಚೆನ್ನಾಗಿದೆ. ವರ್ಕ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿದೆ ಇದು ಸ್ಯಾರಿ. ಈ ಕಲರಲ್ಲಿ ಇರಲಿಲ್ಲ ನನ್ನ ಹತ್ರ, ಹಂಗಾಗಿ ನಾನು ಈ ಕಲರ್ ಚಾಯ್ಸ್ ಮಾಡ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಈ ರೀತಿ ಸ್ಟೋನ್ ಸ್ಯಾರಿ ಪೂರ ಹಿಂಗೆ ಇದೆ, ಬಾರ್ಡರ್ ಎಲ್ಲ. ಇದು ಒಂದು ಕಡೆ ಸಪ್ರೇಟಾಗಿ ಇಟ್ಕೋಬೇಕು. ಎಲ್ಲ ಒಟ್ಟಿಗೆ ಫ್ಯಾನ್ಸಿ ಸ್ಯಾರಿ, ಬಾರ್ಡರ್ ಸ್ಯಾರಿ ಎಲ್ಲ ಒಟ್ಟಿಗೆ ಮಾಡಿಟ್ಬಿಟ್ಟಿದ್ದೀನಿ. ಬ್ಲೌಸ್ ಆ್ಯಕ್ಚುಲಿ ಬೇರೆ ಬಾಕ್ಸಿಗೆ ಹಾಕಿಡಬೇಕು. ಇದು ಫ್ರೆಂಡ್ಸ್ ನೋಡಿರ್ಬೋದು, ಈ ಸ್ಯಾರಿನೂ ನಾನು ಆ್ಯಕ್ಚುಲಿ ಯಾವುದು ವ್ಲಾಗಲ್ಲಿ ಹಾಕಿಲ್ಲ. ಇದು ರಮ್ಯಾ ಪರ್ಪಲ್ ಮತ್ತು ಯೆಲ್ಲೋ ಕಾಂಬಿನೇಷನಲ್ಲಿ ವೇರ್ ಮಾಡಿದೆ ಅಲ್ವಾ, ಸೇಮ್ ಸ್ಯಾರಿ. ಇದು ಬಂದು ಸ್ಕೈ ಬ್ಲೂ ಆಗಿ ಯೆಲ್ಲೋ ಕಾಂಬಿನೇಷನ್ ಬರುತ್ತೆ. ಚೆನ್ನಾಗಿದೆ ಇದು ಕೂಡ ಸ್ಯಾರಿ ತುಂಬ ಚೆನ್ನಾಗಿದೆ. ನಾನು ಒಂದು ಫಂಕ್ಷನ್ಗೆ ಹಾಕ್ಕೊಂಡು ಹೋಗಿದ್ದೆ, ಸೀಮಂತ ಫಂಕ್ಷನ್ಗೆ. ಸೊ ಅದು ಕೂಡ ಹಂಗೆ ಎಲ್ಲ ಮಿಕ್ಸ್ ಆಗಿ ಹೇಳ್ದಾಗೆ ಬಾರ್ಡರ್ ಸ್ಯಾರಿ ಮತ್ತು ಇದು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಟ್ಬಿಟ್ಟಿದ್ದೀನಿ. ಹಾಗೆ ನೀವು ಕೂಡ ನೋಡ್ತಾ ಇದ್ದೀರಲ್ವ, ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ನಂದು ಕಲೆಕ್ಷನಲ್ಲಿ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಇದು ಬಂದು fancy sari, prince cut stitch ಮಾಡಿಸಿರೋದು ಇದು ಬ್ಲೌಸ್ನ. ಸ್ಯಾರಿಯಲ್ಲೇ ವರ್ಕ್ ಬಂದಿದೆ ಬ್ಲೌಸ್ಗೆಲ್ಲ. ಇದು ಕಲರ್ ಕಾಂಬಿನೇಷನ್ ಒಂಥರ ಚೆನ್ನಾಗಿದೆ, ಒಂಥರ ಆನಿಯನ್ ಪಿಂಕ್ ಥರ ಈ ಥರ ಸ್ಟೋನ್ ವರ್ಕ್ ಬಂದಿದೆ ಸ್ಯಾರಿ. ನಾನು ಇದು ಆ್ಯಕ್ಚುಲಿ ಏನಂತ ಹೇಳಿದ್ರೆ ಯಾವುದು ವೀಡಿಯೋದಲ್ಲಿ ಶೇರ್ ಮಾಡಿಲ್ಲ ಇದನ್ನ. ನಾನು ಇದು ರೀಲ್ಸ್ ಕೂಡ ಮಾಡಿಲ್ಲ ಹಾಕಿ. ಇದು ಏನೋ ಫಂಕ್ಷನ್ಗೆ ಹೋದಾಗ ವೇರ್ ಮಾಡಿದ್ದು, ಅದನ್ನು ಹಾಗೆ ಹೇಳ್ದಾಗೆ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ ಜಸ್ಟು. ಒಂಥರ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಒಂಥರ ಆನಿಯನ್ ಪಿಂಕ್ ಥರ ಸ್ವಲ್ಪ ಡಾರ್ಕ್ ಲೈಟ್ ಮಿಕ್ಸಲ್ಲಿ ಬಂದಿದೆ. ಹಾಗೆ ಇದು ಯಾವುದೋ ಹಬ್ಬದ ಟೈಮಲ್ಲಿ ವೇರ್ ಮಾಡಿದ್ದು, ನಾನು ಒಂದೇ ಸಲ ವೇರ್ ಮಾಡಿರೋದು ಅನ್ಕೊತೀನಿ. ಒಂದ್ಸಲ ರೀಲ್ ಕೂಡ ಮಾಡಿದ್ದೆ ರಮ್ಯನ್ ಜೊತೆ ನಾನು ಇದು ಈ ಸ್ಯಾರಿನಲ್ಲಿ. ಈ ರೀತಿ ಬರುತ್ತೆ ಬಾರ್ಡರು, ಒಂಥರ ಚೆನ್ನಾಗಿದೆ, ಪಿಕಾಕ್ ಡಿಸೈನ್ ಬಾರ್ಡರು. ಬ್ಲೌಸು ಮಾಮೂಲಿ ಈ ರೀತಿ ಬರುತ್ತೆ. ಇವಾಗ ಈ ಬ್ಲೌಸ್ ಎಲ್ಲ ನಾನು ಕೆಲವೊಂದು ಡಿವೈಡ್ ಮಾಡಬೇಕು. ಏನಕ್ಕಂದರೆ ನಾನು ಬ್ಲೌಸ್ಗೋಸ್ಕರನೇ ಒಂದು ಬ್ಯಾಗ್ ತರಿಸಿದ್ದೀನಿ, ಆ ಬ್ಯಾಗಲ್ಲಿ ಹಾಕಿ ಇಟ್ಬಿಡ್ತೀನಿ. ಬ್ಲೌಸ್ ಎಲ್ಲ ಒಂದೇ ಕಡೆ ಸಿಗೋ ಹಾಗೆ, ಜೊತೆಲೇ ಹಾಕಿ ಏನು ಇಡಲ್ಲ.
ಹಾಗೆ ಫ್ರೆಂಡ್ಸ್, ಈ ಸ್ಯಾರಿನೂ ಅಷ್ಟೇ ನಾನು ಒಂದೇ ಸಲ ವೇರ್ ಮಾಡಿರೋದು, ತುಂಬ ಸಲ ವೇರ್ ಮಾಡಿಲ್ಲ. ಇದನ್ನು ಒಂದು ವ್ಲಾಗಲ್ಲಿ ಹಾಕಿದ್ದೆ ನಾನು. ಏನಂತ ಹೇಳಿದ್ರೆ ಮಂತ್ರಾಲಯಕ್ಕೆ ಹಾಕ್ಕೊಂಡು ಹೋಗಿದ್ದೆ ಈ ಸ್ಯಾರಿನ, ನೋಡ್ತಾ ಇರ್ಬೋದು. ಮಂತ್ರಾಲಯಕ್ಕೆ ಹಾಕ್ಕೊಂಡು ಹೋಗಿದ್ದೆ. ಅದಾದಮೇಲೆ ಇನ್ನೆಲ್ಲಿಗೂ ವೇರ್ ಮಾಡಿಲ್ಲ. ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ನೆವಿ ಬ್ಲೂ ಜೊತೆಗೆ ಸ್ಕೈ ಬ್ಲೂ ಕಾಂಬಿನೇಷನ್ ಬಾರ್ಡರ್ ಬಂದಿದೆ. ಬ್ಲೌಸ್ ಅಷ್ಟೇ ಬಾರ್ಡರ್ ಕಲರ್ ಬಂದಿದೆ, ಬ್ಲೌಸು ಚೆನ್ನಾಗಿದೆ. ಈ ಥರ ಡಿಸೈನ್ ಬರುತ್ತೆ. ಹಾಗೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಇವತ್ತು ಅದನ್ನೆಲ್ಲ ಜೋಡಿಸೋಣ ಅಂತ. ಈ ಸ್ಯಾರಿ ನೋಡಿದ್ದೀರಾ, ಫ್ಯಾನ್ಸಿ ಸ್ಯಾರಿ. ಯಾಕಂದರೆ ಇದನ್ನು ಹಾಕೊಂಡು ರೀಲ್ಸ್ ಕೂಡ ಮಾಡಿದ್ದೆ ಇದನ್ನು ಹಾಕಿ, ಹಾಗಾಗಿ ಇದು ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ವಿಸ್ಕೋಸ್ ಸ್ಯಾರಿ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಹಾಗೆ ಸ್ಯಾರಿ ಅಂತೂ ಸಖತ್ತು ಸಾಫ್ಟಾಗಿದೆ. ಇದನ್ನು ಒಂದೆರಡು ಸಲ ವೇರ್ ಮಾಡಿದ್ದೀನಿ. ಇದು ಬಂದು ಮಾಮೂಲಿ ಸಿಂಪಲ್ ಸ್ಯಾರೀಸ್. ಇದು ಕೂಡ ತುಂಬ ಸಾಫ್ಟ್ ಆಗಿದೆ. ಇದು ಜೊತೆಲೇ ಇಟ್ಬಿಟ್ಟಿದ್ದೀನಿ ಇದು ಕೂಡ. ಹಾಗೆ ಇದು ಬ್ಲ್ಯಾಕ್ ಸ್ಯಾರಿ ಚೆನ್ನಾಗಿದೆ ಫ್ರೆಂಡ್ಸ್. ಚೆಕ್ಸ್ದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ವೇರ್ ಮಾಡಿದ್ದೀನಿ ನಾನು, ಒಂದೆರಡು ರೀಲ್ಸ್ ಕೂಡ ಮಾಡಿದ್ದೀನಿ ಸ್ಯಾರಿಯಲ್ಲಿ. ಇದು ಆ್ಯಕ್ಚುಲಿ ನಂಗೆ ಸಖತ್ ಇಷ್ಟ ಆಗಿರೋ ಸ್ಯಾರಿ. ಬ್ಲ್ಯಾಕ್ ಕಲರ್ ಅಂದರೆ ನಂಗೆ ಸಖತ್ ಇಷ್ಟ ಆಗುತ್ತೆ. ಅದರಲ್ಲೂ ಈ ಬ್ಲ್ಯಾಕ್ಗೆ ಬಾರ್ಡರ್ ಇದೆ ಅಲ್ವಾ, ಸೊ ತುಂಬ ಚೆನ್ನಾಗಿದೆ. ವೇರ್ ಮಾಡಿದಾಗಂತೂ ಸೂಪರಾಗಿ ಕಾಣಿಸುತ್ತೆ ಈ ಸ್ಯಾರಿ. ಇದ್ರದ್ದು ಬ್ಲೌಸು ಅಷ್ಟೇ ಚೆನ್ನಾಗಿ ಬಂದಿದೆ. ಈ ಥರ ಇದೆ ನೋಡಿ, ಸ್ಲೀವ್ಸ್ಗೆಲ್ಲ ಬಾರ್ಡರ್ ಬಂದಿದೆ. ಹಾಗೆ ಫ್ರೆಂಡ್, ಇದಂತೂ ತುಂಬ ರಿಚಾಗಿ ಕಾಣಿಸುತ್ತೆ. ಒಂದು ಫಂಕ್ಷನ್ಗೆ ಹಾಕಿದೆ, ಬಟ್ ನಾನು ಯಾವುದೇ ವೀಡಿಯೋಸಲ್ಲಿ ಈ ಸ್ಯಾರಿನ ಶೇರ್ ಮಾಡಿಲ್ಲ, ಯಾವುದೇ ವೇರ್ ಮಾಡಿರೋದು. ಸೊ ತುಂಬ ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನ್. ಒಂಥರ ಪಾಚಿ ಗ್ರೀನ್ ಮೇಲೆ ಪಿಂಕು ಮತ್ತು ಸಿಲ್ವರ್ ಜರಿ ಬಂದಿದೆ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದ್ರ ಬ್ಲೌಸು ಅಷ್ಟೇ ತುಂಬ ಗ್ರ್ಯಾಂಡ್ ಆಗಿದೆ.
ಹೀಗೆ ಅಷ್ಟು ದಿನದಿಂದ ಹಂಗೆ ಒಂದ್ರ ಮೇಲೆ ಒಂದು ಜೋಡಿಸಿ ಎಲ್ಲ ಫ್ಯಾನ್ಸಿ ಸ್ಯಾರಿ ಮತ್ತು ಮಾಮೂಲಿ ಸ್ಯಾರಿಗಳೆಲ್ಲ, ಬಾರ್ಡರ್ ಸ್ಯಾರೀಸ್ ಎಲ್ಲ ಒಟ್ಟಿಗೆ ಇಟ್ಬಿಟ್ಟಿದ್ದೆ. ಇವಾಗ ತಾವು ಹೇಗೋ ಜೋಡಿಸ್ತಾ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಏನಾದರೂ ಇಷ್ಟ ಆಗಿದ್ರೆ ವ್ಲಾಗು ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.